ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್, ಎಲ್ರಿಗೂ ನಮಸ್ಕಾರ. ನಾನು ಅಶ್ವಿನಿ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನಾನಿವತ್ತು ನಿಮ್ಮೊಂದಿಗೆ ಒಂದು ಹೊಸ ಕಲರ್ ಥೆರಪಿ ಹೀಲಿಂಗ್ ಬಗ್ಗೆ ಹೇಳೋಣ ಅಂದ್ಕೊಂಡು ಬಂದಿದ್ದೀನಿ. ಅದೇ ಯಾವುದ್ರ ಬಗ್ಗೆ ಅಂತ ಅಂದರೆ ಮಂಡಿ ನೋವು. ಮಂಡಿ ನೋವು ಅಂತ ಅಂದರೆ ಮೂವತ್ತು ದಾಟಿದ ಕೂಡಲೇ ಎಲ್ಲರಿಗೂ ಕಾಣಿಸ್ಕೊಳ್ಳುವಂತಹ ಒಂದು ಸಾಮಾನ್ಯ ಕಾಯಿಲೆ ಅಂತಲೇ ಹೇಳ್ಬೋದು. ಸ್ವಲ್ಪ ದೂರ ನಡೆದ ತಕ್ಷಣನೇ ಮಂಡಿ ನೋವ್ತಾ ಇರುತ್ತೆ ನೋಡಿ, ನಡೆದ ನಡೆಯೋದಕ್ಕೆ ಇನ್ನು ಆಗೋದೇ ಇಲ್ಲ ಅಂತ ಅನಿಸ್ತಿರುತ್ತೆ. ಮತ್ತು ಊಟಕ್ಕೆ ಊಟಕ್ಕೆ ಅಂತಲೇ ಆಗಲಿ, ಇಲ್ಲ ಸುಮಾರು ಹೊತ್ತು ಕೂತ ತಕ್ಷಣ, ಕೆಳಗಡೆ ಕೂತ್ಕೊಂಡ ತಕ್ಷಣ ಮಂಡಿ ಎಲ್ಲ ನೋಯ್ತಾ ಇರುತ್ತೆ. ಎಷ್ಟೊತ್ತಿಗೆ ಎದ್ದೊಳ್ತೀವೋ ಅಂತಲೇ ಅನ್ನಿಸ್ತಾ ಇರುತ್ತೆ. ಹಾಗೇನೇ ಮತ್ತು ಒಂದೆರಡು ಬಾರಿ ಮೆಟ್ಲು ಹತ್ತು ಇಳಿದ್ರೂ ಕೂಡ ಮಂಡಿ ನೋಯ್ತಾ ಇರುತ್ತೆ. ಇದಕ್ಕೆಲ್ಲ ನಾವು ಪರಿಹಾರ ಕಂಡ್ಕೊಳ್ಬೋದು. ಯಾವುದರಿಂದ ಕಂಡ್ಕೊಳ್ತಿರ್ತೀವಿ? ಮಾತ್ರೆ ನುಂಗೋದ್ರಿಂದ. ಆದರೆ ಈ ಕಲರ್ ಥೆರಪಿನಲ್ಲಿ ಕೂಡ ಮಂಡಿ ನೋವಿಗೆ ತಕ್ಷಣ ಪರಿಹಾರ ಸಿಗೋದು ಖಂಡಿತವಾಗ್ಲೂ ಇದೆ. ಅದು ಏನು ಅಂತ ಅಂದರೆ ನಿಮಗೆ ಲೈವ್ ರಿವ್ಯೂನ ನಾನಿವತ್ತು ತೋರಿಸ್ತೀನಿ. ಅದು ಅದು ಯಾರು ಅಂತ ಅಂದರೆ ನಮ್ಮಮ್ಮನೇ. ಅವರಿಗೆ ಎಲ್ಲೇ ಆಗಲಿ ಒಂದು ಊಟಕ್ಕೂ ಕೂಡ ಅವರು ಕೆಳಗಡೆ ಕೂತ್ಕೊಳ್ತಿರ್ಲಿಲ್ಲ. ನಾನು ಈಗಲೇ ಈಗಾಗಲೇ ಮೊನ್ನೆ ವೀಡಿಯೋದಲ್ಲೇ ಹೇಳಿದ್ದೀನಿ. ಅವರು ಈಗ ಎಷ್ಟು ಚೇತರಿಸ್ಕೊಂಡಿದ್ದಾರೆ ಅಂದರೆ ಎಲ್ಲೇ ಆಗಲಿ ಅವರು ಕಾಲು ಕೆಳಗಡೆ ಕೆಳಗಡೆ ಕೂತ್ಕೊಂಡೇ ಇದು ಕೂತ್ಕೋತಾರೆ. ಅದು ಯಾವ ಕಲರ್ ಅಂತ ಅಂದರೆ ನೀವೇ ಕೇಳಿ. ಅಮ್ಮ ಹೇಳಮ್ಮ.
ಹಳದಿ ಕಲರ್.
ಹಳದಿ ಕಲರ್ ಎಲ್ಲಿಗೆ ಹಚ್ಕೊಬೇಕಮ್ಮ?
ಇದು ಒಂದು ಕೈ ಎರಡು ಬೆರಳಿಗೆ ಹಚ್ಕೊಂಡ್ರೆ ಮಂಡಿ ನೋವು ತುಂಬಾ ಕಮ್ಮಿ ಆಗುತ್ತೆ. ನೋಡಿ, ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ನಾನು ಹಚ್ಕೊಂಡು ನಿಮಗೆ ಚಕ್ಕಬಲ ಚ
ಇದು ತುಂಬ ಜಾಸ್ತಿ ದಿನ ಇಲ್ಲ ಫ್ರೆಂಡ್ಸ್, ಒಂದು ಫಿಫ್ಟೀನ್ ಡೇಸ್ ಆಯಿತು ಅವ್ರಿಗೆ ಹಚ್ಚಿ ನಾನು ಮಂಡಿ ನೋವಿಗೆ ಅಂತ ಹೇಳಿ.
ಚ
ಈಗಾಗಲೇ ಅವರು ಕೆಳಗಡೆ ಚಕ್ಲಬಲ ಹಾಕೊಂಡು ಆರಾಮಾಗಿ ಕುತ್ಕೊಂಡು ಎಷ್ಟೊತ್ತು ಬೇಕಾದ್ರೂ ಕೂತಿರ್ತಾರೆ. ಆವಾಗ ಮುಂಚೆ ಎಷ್ಟೊತ್ತಿಗೆ ಎದೊಳ್ತೀನೋ ಅಂತಲೇ ನೋಡ್ತಿರೋರು.
ಇದು ಈ ಕಲರ್, ಹಳದಿ ಕಲರ್
ನೋಡಿ, ಯೆಲ್ಲೋ ಕಲರು.
ಇದು.
ಈ ಯೆಲ್ಲೋ ಕಲರ್ನ ಮಿಡಲ್ ಫಿಂಗರ್ ಮತ್ತು ರಿಂಗ್ ಫಿಂಗರ್ ಈ ಎರಡು ಬೆರಳಿಗೂ ಮದ್ ಸಿ ಮಧ್ಯ ಜಾಯಿಂಟು, ಸೆಕೆಂಡ್ ಜಾಯಿಂಟಿಗೆ ನಂಬರ್ ಫೈವ್ ಅಂತ ಬರ್ಕೋಬೇಕು. ಇದನ್ನು ಬರ್ಕೊಂಡು ಒಂದು ಫಿಫ್ಟೀನ್ ಡೇಸ್ ನೀವು ಬರ್ಕೊತಾ ಬನ್ನಿ. ಡೈಲಿ ಟು ಟೂ ಅವರ್ಸ್ ಬರ್ಕೊತಾ ಬನ್ನಿ. ನಿಮಗೆ ಆಲ್ಮೋಸ್ಟ್ ಆಲ್ ನಿಮಗೆ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ ಅದು ಏನು ಅಂತ ಹೇಳಿ. ಖಂಡಿತ ಯಾರಿಗಾದ್ರೂ ಪ್ರ ಪರಿಹಾರ ಕಂಡ್ರೆ ಇದರಿಂದ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೂ ಇದೇ ಥರ ನಿಮಗೆ ಹೆಚ್ಚಿನ ವಿಚಾರಗಳು ಬೇಕಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಬಾಯ್.